ವೀಕ್ಷಕರೇ, ಇದರಲ್ಲಿ ಶ್ರೀ ಹಟ್ಟಿಲಕ್ಕಮ್ಮ ದೇವಿ ಯೂಟ್ಯೂಬ್ ಹಟ್ಟಿಲಕ್ಕಮ್ಮನ ದೇವಿ ಕ್ಷೇತ್ರ. ಇದರಲ್ಲಿ ಎಲ್ಲರೂ ಶೇರ್ ಮಾಡಿ, ಇದನ್ನು ಸಬ್ಸ್ಕ್ರೈಬ್ ಆಗಲಿ, ಮತ್ತು ಏನಾಯಿತೋ ಲೈಕ್ ಮಾಡಿ. ಇದರಲ್ಲಿ ಕ್ಲಿಕ್ ಮಾಡ್ದಂಗೆ ವೀಡಿಯೋ ನೋಡಿ ಎಲ್ಲ ಅರ್ಥ ಆಗುತ್ತೆ. ನಿಮ್ಮ ಕುಟುಂಬ ಸುರಕ್ಷಿತವಾಗಿರಲಿ, ಸಮಾಜಕ್ಕೂ ಒಂದು ಲೋಕ ಕಲ್ಯಾಣಕ್ಕಾಗಿ. ಇದರಲ್ಲಿ ಮುಂದಿನ ಪೌರ್ಣಮಿ ದಿನ ಏನಾಯ್ತೋ ಇಲ್ಲಿ ಒಂದು ಮಹಾ ಚಂಡಿಕಾ ಯಾಗ ಅನ್ನತಕ್ಕದ್ದನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ ನಮ್ಮ ದೇವಾಲಯದಲ್ಲಿ. ಈ ಮಹಾ ಚಂಡಿಕಾ ಯಾಗ ಅನ್ನತಕ್ಕದ್ದು ಈ ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಿಯಮ್ಮರ ಮಹಾಸಂಸ್ಥಾನ ಶಕ್ತಿಪೀಠ. ಈ ಶಕ್ತಿಪೀಠದೊಳಗೆ ಏನಾಯ್ತೋ ಕಾಟೇರಮ್ಮ, ರಕ್ತ ಕಾಟೇರಿ, ಮತ್ತು ಏನಾಯ್ತೋ ಕರಿಯಮ್ಮ, ಮತ್ತು ಏನಾಯ್ತೋ ಇದರಲ್ಲಿ ಎಲ್ಲ ದೇವತೆಗಳನ್ನು ಇಲ್ಲಿ ಒಳಪಡಿಸಿ ಈ ಎಲ್ಲ ನಮ್ಮ ಲಕ್ಷ್ಮೀರಂಗನಾಥ ಸ್ವಾಮಿ ದೇವರು ಮತ್ತು ಏನಾಯ್ತು ನನ್ನ ತಾಯಂದಿರಾದಂಥ ಮಣ್ಣಮ್ಮ ಮಾದಾಪುರದಮ್ಮ ದೇವತೆಗಳು, ಎಲ್ಲ ದೇವತೆಗಳ ಆಶೀರ್ವಾದ ಕೃಪಾಶೀರ್ವಾದದಿಂದ ಶ್ರೀ ಶನೇಶ್ವರ ಅನ್ನತಕ್ಕದ್ದನ್ನು ಸ್ವಾಮಿ ಮುಖಾಂತರ ಇಲ್ಲಿ ಒಂದು ಮಹಾಯಾಗ. ಇದರಲ್ಲಿ ಮಹಾಯಾಗ ಅನ್ನತಕ್ಕದ್ದು ಶ್ರೀ ಹಟ್ಟಿಲಕ್ಕಮ್ಮ ದೇವರಿಗೆ ಏನೈತೆ ಒಂದು ಕ್ಷೇತ್ರಕ್ಕೆ ಮತ್ತು ಏನೈತೆ ರಕ್ತ ಕಾಟೇರಿಗೆ ಆಗಿರ್ಬೋದು, ಕರಿಯಮ್ಮ ದೇವರಿಗೆ ಮತ್ತು ಒಂದು ನಮ್ಮ ನಾಡಿನ ಜನತೆ ಲೋಕ ಕಲ್ಯಾಣಕ್ಕಾಗಿ ಒಂದು ದೇವರ ಮುಖಾಂತರ ಒಂದು ಲೋಕ ಕಲ್ಯಾಣಕ್ಕೆ, ಇದೊಂದು ನಮ್ಮ ಸಮಾಜಕ್ಕೆ, ಒಂದು ನಮ್ಮ ಭಾರತ ಸೈನಿಕರಿಗೆ ಯಾವುದೇ ರೀತಿಯಾದಂಥ ಅಪಾಯ ಅನ್ನತಕ್ಕದ್ದು ಏನೈತೆ ಅನಾಹುತ ಸಂಭವಿಸಬಾರ್ದು ಅನ್ನತಕ್ಕದ್ದು. ಹಿಂದೆ ಋಷಿ ಮುನಿಗಳು ಯಾವ ರೀತಿ ಯಾಗ ಯಜ್ಞಾದಿಗಳಿಂದ ನಮ್ಮ ರಾಕ್ಷಸಗಳನ್ನ ನಾಶ ಮಾಡ್ತಿದ್ವೋ ಅದೇ ರೀತಿ ಅನ್ನತಕ್ಕದ್ದನ್ನು ನಾವು ಈ ಮಹಾ ಚಂಡಿಕಾ ಯಾಗ ಅನ್ನತಕ್ಕದ್ದನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಮಹಾ ಪೌರ್ಣಮಿ ದಿನ ಹುಣ್ಣಿಮೆ ಎಂದು ಮುಂದಿನ ಏನೈತೆ ನಮ್ಮ ನವರಾತ್ರಿ ಬರೋದು ಕಳೆದ ನಂತರ ಏನು ಹುಣ್ಣಿಮೆ ಬರ್ತಾ ಇದೆಯಲ್ಲ, ಆ ಹುಣ್ಣಿಮೆ ಅದನ್ನು ಡೇಟು ನಾನು ಏನೈತೆ ಮೆನ್ಷನ್ ಮಾಡಿಕೊಡ್ತೀನಿ. ಆ ಡೇಟು ಮತ್ತು ತಾರೀಕು ಎಲ್ಲದು ಏನೈತೆ ಒಂದು ಪಾಂಪ್ಲೆಟ್ ಮುಖಾಂತರ ನಾನು ಅದನ್ನು ಸಹ ವಾಟ್ಸಪ್ ಅದು ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಇದನ್ನು ನಿಮಗೆ ಒಂದು ಸಂಕಲ್ಪನೆ ಇದ್ದರೆ ಒಂದು ಸಿಪ್ಪೆಕಾಯಿನಲ್ಲಿ ಒಂದು ಕೆಂಪು ಕುಂಕುಮ ಅನ್ನತಕ್ಕದನ್ನು ಸರ್ವಿ ನಿಮ್ಮ ಮನೆಯಲ್ಲಿ ಅದನ್ನು ಪೂಜೆ ಮಾಡಿ ಅದಕ್ಕೇನೈತೆ ಒಂದು ನಿಮ್ಮ ಸಂಕಲ್ಪನೆ ಅನ್ನತಕ್ಕದನ್ನು ಬರೆದ್ಕೊಂಬನ್ನಿ. ಅದನ್ನು ಪೂರ್ಣಾವತಿ ಸಮಯದಲ್ಲಿ ಯಾವ ಇದನ್ನು ಚಂಡಿಕಾ ಯಾಗ ಅನ್ನತಕ್ಕದ್ದು ಹೋಮ ಮಾಡ್ತಾ ಇದ್ದೀವಲ್ಲ, ಆ ಚಂಡಿಕಾ ಯಾಗ ಹೋಮದೊಳಗೆ ಅದನ್ನು ಅಗ್ನಿ ಒಳಗೆ ಅದನ್ನು ಮಾಡಿದಾಗ ನಿಮ್ಮ ಸಂಕಲ್ಪನೆ ಬೇಗ ಅದನ್ನು ಈಡೇರುತ್ತೆ ಅನ್ನತಕ್ಕದನ್ನು ನಾವೇನಾಯ್ತೋ ಇಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ ಚಂಡಿಕಾಯಾಗ ಅನ್ನತಕ್ಕದನ್ನು ಬಂದು ಭಾಗಿಯಾಗಿ ನಿಮ್ಮ ತನುಮನ ಧನದ ಏನಾಯ್ತೋ ಧನ ಸಹಾಯ ಅನ್ನತಕ್ಕದ್ದು ನಿಮ್ಮ ಕೈಲಾದ ಸೇವೆ. ಇದನ್ನು ಇದ್ದರೂ ಬನ್ನಿ ಇಲ್ದರೂ ಬರುವ ಅನ್ನೋದಲ್ಲ, ನಿಮ್ಮ ಇರೋರು ಏನಾಯ್ತೋ ದಾನಿಗಳು ಮಾಡ್ಬೋದು, ಇಲ್ದರು ಬಂದು ನಿಮ್ಮ ಸೇವೆ ಪಾತ್ರ ಆಗಿ ನಿಮ್ಮ ಸುಖ ಜೀವನ ಅನ್ನತಕ್ಕದ್ದು ನಿಮ್ಮ ಕುಟುಂಬ ಕಂಡ್ಕೊಬೋದು. ಇದನ್ನು ನಮ್ಮನ್ನ ಕೃಪೆಗಳಿಗೆ ಪಾತ್ರರಾಗಬೇಕು ಅನ್ನೋದು ಏನಾಯ್ತೋ ನಿಮ್ಮ ಕುಟುಂಬ ಸುಖ ಜೀವನ ಕಂಡ್ಕೊಳ್ಳಿ ಅನ್ನೋದಕ್ಕೆ ಇಲ್ಲಿ ಒಂದು ಮಹಾಚಂಡಿಕಾ ಯಾಗ ಅನ್ನತಕ್ಕದ್ದು ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬಂದು ಕೃಪೆ ಪಾತ್ರರಾಗಿ ದಾಸೋಹ ಇರುತ್ತೆ, ಅನ್ನ ಸಂತರ್ಪಣೆ ಇರುತ್ತೆ. ಅವತ್ತು ಎಲ್ಲ ನಮ್ಮ ಯಂತ್ರ ತಂತ್ರ ಮುದ್ರಾ ನಮ್ಮ ಏನೈತೆ ಹೇಳ್ಕೊಂಡು ಅವತ್ತಿನ ಪರಂಪರೆಯಿಂದ ನಮ್ಮ ನಾಡಿನ ಜನತೆಗೆ ಅವರು ಒಂದು ಸೇವೆ ಸಲ್ಲಿಸ್ತಾ ಬರ್ತಾರೆ.